V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬನಶಂಕರಿ ದೇವಿ ಶಕ್ತಿಶಾಲಿ ದೇವತೆಯಾಗಿದ್ದಾಳೆ ಎಂದು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದ ಹಳ್ಳದಕೇರಿ ಭಾಗದ ನೇಕಾರ ಗಲ್ಲಿಯ ಬನಶಂಕರಿ ದೇವಸ್ಥಾನದ 12ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಹಮ್ಮಿಕೊಂಡ ವಿಶೇಷ ಪೂಜೆ, ಮಹಾಚಂಡಿಕಾ ಹೋಮದಲ್ಲಿ ಭಾಗವಹಿಸಿ ದೇವಿಗೆ ಉಡಿ ತುಂಬಿ ಮುತ್ತೈದೆಯರಿಂದ ಮಹಾಮಂಗಳಾರತಿ ನೆರವೇರಿಸಿದರು. ಹುಕ್ಕೇರಿ ನಗರದಲ್ಲಿ ಕಳೆದ 12 ವರ್ಷಗಳ ಹಿಂದೆ ಆಗಮಿಸಿದ ಬನಶಂಕರಿ ದೇವಿಯಿಂದ ನಮ್ಮ ನಗರ ಅಭಿವೃದ್ಧಿ ಹೊಂದುತ್ತಲೇ ಇದೆ. ಅವಳ ಕೃಪಾಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಎಂದರು.
12 ವರ್ಷ ಆಗಿದ್ದಾವೆ. ತಾಯಿ ಬನಶಂಕರಿ ಬಹಳಷ್ಟು ಶಕ್ತಿಶಾಲಿ ದೇವತೆ. ಹುಕ್ಕೇರಿಯ ನಗರದಲ್ಲಿ ಅವಳ ಆಗಮನದಿಂದ ನಮ್ಮೂರು ಇನ್ನೂ ಕೂಡ ಅಭಿವೃದ್ಧಿಯಾಗಿದೆ. ಇವತ್ತು 12ನೇ ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಹುಕ್ಕೇರಿ ಹಿರೇಮಠದ ಗುರುಕುಲದ ಎಲ್ಲಾ ವೇದ ಒಟುಗಳಿಂದ ಚಂಡಿಕಾಯಾಗ, ಮಹಾಪ್ರಸಾದ, ವಿಶೇಷ ಕಾರ್ಯಕ್ರಮಗಳು ನಡೀತಾ ಇರುವುದು ಬಹಳಷ್ಟು ಸಂತೋಷವನ್ನು ತಂದಿದೆ. ತಾಯಿ ಬನಶಂಕರಿ ಮಾತೆ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ ಇದ್ದೇವೆ. ಜೈ ಗುರು ಶ್ಯಾಮ್.
ನಂತರ ಮಹಾದೇವ್ ದಡ್ಡಿಮನಿ ಮತ್ತು ರಿತೀಶ್ ಕಡತೆ ದಂಪತಿಗಳು ಚಂಡಿಕಾ ಹೋಮದಲ್ಲಿ ಭಾಗವಹಿಸಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಹಾದೇವ್ ಸುಲದಾಳೆ, ಮುರುಘೇಂದ್ರ ದಡ್ಡಿಮನಿ, ಶಶಿಕಾಂತ ದಡ್ಡಿಮನಿ, ಗುರು ಚಿಕ್ಕೋಡಿ, ಉಮೇಶ್ ದಡ್ಡಿಮನಿ, ಹೇಮಂತ್ ಮದಿಹಳ್ಳಿ, ಮಹಾಂತೇಶ್ ದಡ್ಡಿಮನಿ, ವಿರೂಪಾಕ್ಷ ದಡ್ಡಿಮನಿ, ಸುರೇಶ್ ಖಾನಾಪುರೆ ಮೊದಲಾದ ದೇವಾಂಗ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಆದಿತ್ಯವಾರ ಆದಿ ಪರಮೇಶ್ವರನಿನ ಪಾದಕ, ಬಾದಾಮಿ ಬನಶಂಕರನ ಪಾದಕ, ಬಾಳಿಗಿಡದ ಬನದವ್ವನ ಪಾದಕ, ಕೊಂಡಕೊಟ್ಟ ಪರಮಾಂಜನ ಪಾದಕ, ಈಚಲ ಮರದ ಆಚಾರ್ಯನ ಪಾದಕ, ಬೆಟಗೇರಿ ಸಂಕವ್ವನ ಪಾದಕ, ಹತ್ತಿ ಮರದ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.